ಓಂ ಅಜ್ಞಾನತಿಮಿರಾಂಧಸ್ಯಂ ಜ್ಞಾನಾಂಜನಶಲಾಕಯಂ ಚಕ್ಷುರುನ್ಮಿಲಿತಂ ಭೂತಲೆ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಿಯ ಆಧ್ಯಾತ್ಮಿಕ ಶ್ರೋತೃಗಳೇ, ಪ್ರಿಯ ವೀಕ್ಷಕ ಪ್ರಭುಗಳೇ, ನಿಮಗೆಲ್ಲರಿಗೂ ರಘುಮೌಳಿಯ ಅನಂತ ಕೋಟಿ ಕೋಟಿ ನಮಸ್ಕಾರಗಳು. ಪ್ರಿಯ ಶ್ರೋತೃಗಳೇ, ನೀವು ಇಲ್ಲಿವರೆಗೂ ಭಗವದ್ಗೀತೆಯನ್ನ ಕೇಳ್ತಾ ಬಂದಿದ್ರ, ಭಗವದ್ಗೀತೆ ಶ್ಲೋಕಗಳನ್ನ ಕೇಳ್ತಾ ಇದ್ದೀರಾ. ಭಗವದ್ಗೀತೆಯನ್ನ ನಾನು ಏಕೆ ಓದಬೇಕು ಅನ್ನೋ ಪ್ರಶ್ನೆಗಳು ಹಲವರಲ್ಲಿ ಮೂಡಬಹುದು. ಭಗವದ್ಗೀತೆ ಒಂದು ದಾರಿದೀಪ. ಈ ಕಲಿಯುಗದಲ್ಲಿ ಯಾವುದೇ ದಾರಿ ತೋಚದೆ ನಿರಾಸೆಯಾಗಿ ಜೀವನ ಜಿಗುಪ್ಸೆ ಹೊಂದಿದಾಗ ನಮಗೆ ಒಳ್ಳೆಯ ಮಾರ್ಗವನ್ನ ನೀಡುವಂತಹ ಈ ಭಗವದ್ಗೀತೆ ಪ್ರತಿಯೊಬ್ಬರೂ ಆಲಿಸಬೇಕು, ಪಾಲಿಸಬೇಕು. ಭಗವದ್ಗೀತೆಯನ್ನು ನೀವು ಪ್ರತಿದಿನ ಓದಿ ಅದರ ಪ್ರಯೋಜನ ನಿಮಗೆ ಅರ್ಥವಾಗುತ್ತೆ. ಪ್ರಿಯ ಶ್ರೋತೃಗಳೇ, ನಾವು ಎರಡು ಅಧ್ಯಾಯಗಳನ್ನ ಕೇಳಿದ್ದೀವಿ. ಈ ಎರಡು ಅಧ್ಯಾಯಗಳನ್ನ ಕೇಳಿ ಮೂರನೇ ಅಧ್ಯಾಯದಲ್ಲಿ ಭಗವಂತ, ಈ ಮೂರನೇ ಅಧ್ಯಾಯ ಅಂದ್ರೆ ಕರ್ಮಯೋಗ, ಅಂದ್ರೆ ಕರ್ಮ ಹೇಗೆ ಮಾಡಬೇಕು, ಕರ್ಮ ಯಾವ ರೀತಿ ಇರಬೇಕು, ನಾವು ಯಾವ ಯಾವ ಕರ್ಮಗಳನ್ನ ಮಾಡಿದ್ರೆ ಯಾವ ಯಾವ ಫಲಗಳನ್ನ ನಾವು ಅನುಭವಿಸ್ತೀವಿ ಅನ್ನೋದನ್ನ ಈ ಮೂರನೇ ಅಧ್ಯಾಯ ತಿಳಿಸುತ್ತೆ. ಶ್ಲೋಕ 1, ಅರ್ಜುನ ಉವಾಚ ಜ್ಯಾಯಸಿ ಚೇತ್ ಕರ್ಮಣಸ್ತೆ ಮಥಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಅಂದ್ರೆ ಅರ್ಜುನ ಹೇಳ್ತಾ ಇದ್ದಾನೆ, ಹೇ ಜನಾರ್ದನ, ಹೇ ಕೇಶವ, ಬುದ್ಧಿಯು ಕಾಮ್ಯ ಕರ್ಮಕ್ಕಿಂತ ಉತ್ತಮ ಎಂದು ನೀನು ಭಾವಿಸುವುದಾದರೆ ನನ್ನನ್ನು ಈ ಘೋರ ಯುದ್ಧದಲ್ಲಿ ತೊಡಗಿಸಲು ಏಕೆ ಬಯಸುವಿ ಅಂತ ಅರ್ಜುನನು ಭಗವಂತನ ಹತ್ರ ಕೇಳ್ತಾ ಇದ್ದಾನೆ. ತನ್ನ ಆತ್ಮೀಯ ಗೆಳೆಯನಾದ ಅರ್ಜುನನನ್ನು ಲೌಕಿಕ ದುಃಖ ಸಾಗರದಿಂದ ಉದ್ಧರಿಸಲು ದೇವೋತ್ತಮ ಪರಮಪುರುಷನು ಹಿಂದಿನ ಅಧ್ಯಾಯದಲ್ಲಿ ಆತ್ಮದ ಸ್ವರೂಪವನ್ನು ಬಹು ವಿವರವಾಗಿ ವರ್ಣಿಸಿದ್ದಾನೆ. ಸಾಕ್ಷಾತ್ಕಾರಕ್ಕೆ ಸೂಚಿಸಿದ ಮಾರ್ಗ ಬುದ್ಧಿಯೋಗ ಅಥವಾ ಹಲವೊಮ್ಮೆ ಕೃಷ್ಣ ಪ್ರಜ್ಞೆ ಎಂದರೆ ಜಡತ್ವ ಎನ್ನುವ ತಪ್ಪು ಗ್ರಹಿಕೆ ಇರುವುದುಂಟು. ಇಂತಹ ತಪ್ಪು ಗ್ರಹಿಕೆ ಇರುವ ಮನುಷ್ಯನು ಬಹು ಬಾರಿ ಶ್ರೀಕೃಷ್ಣನ ಪಾವನ ನಾಮವನ್ನು ಜಪ ಮಾಡಿ ಸಂಪೂರ್ಣ ಕೃಷ್ಣ ಪ್ರಜ್ಞೆ ಸಾಧಿಸಲು ಏಕಾಂತವಾದ ಸ್ಥಳಕ್ಕೆ ಹೋಗಿ ಬಿಡುವುದುಂಟು. ಆದರೆ ಕೃಷ್ಣ ಪ್ರಜ್ಞೆಯ ಸಿದ್ಧಾಂತದಲ್ಲಿ ಶಿಕ್ಷಣವಿಲ್ಲದೆ ಏಕಾಂತ ಸ್ಥಳದಲ್ಲಿ ಕೃಷ್ಣನಾಮ ಜಪ ಮಾಡುವುದು ಅಪೇಕ್ಷಣೀಯವಲ್ಲ. ಹೀಗೆ ಮಾಡುವುದರಿಂದ ಮುಗ್ಧ ಜನರ ಅಗ್ಗದ ಮೆಚ್ಚಿಕೆ ಲಭ್ಯವಾಗಬಹುದು ಅಷ್ಟೇ. ಕೃಷ್ಣ ಪ್ರಜ್ಞೆ ಅಥವಾ ಬುದ್ಧಿಯೋಗ ಆಧ್ಯಾತ್ಮಿಕ ಪ್ರಗತಿಯ ವಿಜ್ಞಾನದಲ್ಲಿ ಬುದ್ಧಿಯನ್ನು ತೊಡಗಿಸುವುದು ಎಂದರೆ ಕ್ರಿಯಾಶೀಲ ಬದುಕಿನಿಂದ ದೂರವಾಗಿ ಏಕಾಂತ ಸ್ಥಳದಲ್ಲಿ ವ್ರತ ತಪಸ್ಸುಗಳಲ್ಲಿ ನಿರತನಾಗುವುದು ಎಂದೇ ಅರ್ಜುನನು ಭಾವಿಸಿದನು. ಶ್ಲೋಕ 2, ಈ ಎರಡನೇ ಶ್ಲೋಕ, ವ್ಯಾಮಿಶ್ರೇಣೇವ ವ್ಯಾಖ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮಾಪ್ನುಯಾಂ. ಅಂದ್ರೆ ನಿನ್ನ ಸಂದಿಗ್ಧಾರ್ಥದ ಮಾತುಗಳಿಂದ ನನ್ನ ಬುದ್ಧಿಗೆ ಮೋಹವು ಕವಿಯುತ್ತಿದೆ. ಆದುದರಿಂದ ದಯೆಯಿಟ್ಟು ನನಗೆ ಅತ್ಯಂತ ಶ್ರೇಯಸ್ಕರವಾದ ಮಾರ್ಗವನ್ನು ನಿಶ್ಚಯವಾಗಿ ತಿಳಿಸು ಎಂದು ಅರ್ಜುನನು ಕೇಶವನ ಹತ್ತಿರ, ಅಂದ್ರೆ ಭಗವಾನ್ ಶ್ರೀಕೃಷ್ಣನ ಹತ್ತಿರ. ಅಧ್ಯಾಯದಲ್ಲಿ ಭಗವದ್ಗೀತೆಗೆ ಪ್ರಸ್ತಾವನೆಯಾಗಿ ಸಾಂಖ್ಯಯೋಗ, ಬುದ್ಧಿಯೋಗ, ಬುದ್ಧಿಯ ಮೂಲಕ ಇಂದ್ರಿಯ ನಿಗ್ರಹ, ನಿಷ್ಕಾಮ ಕರ್ಮ ಇಂತಹ ಹಲವು ಮಾರ್ಗಗಳನ್ನು, ಆರಂಭಿಕ ಶಿಷ್ಯನ ಸ್ಥಾನವನ್ನು ವಿವರಿಸಿದೆ. ಇವನ್ನು ವ್ಯವಸ್ಥಿತವಾಗಿ ನಿರೂಪಿಸಲಿಲ್ಲ. ಕ್ರಿಯೆ ಮತ್ತು ಗ್ರಹಿಕೆ ಸಾಧ್ಯವಾಗಲು ಇನ್ನು ವ್ಯವಸ್ಥಿತವಾಗಿ ಮಾರ್ಗದ ರೂಪರೇಷೆಯನ್ನು ಕೊಡಬೇಕು. ತಪ್ಪು ಗ್ರಹಿಕೆ ಇಲ್ಲದೆ ಸಾಮಾನ್ಯ ಮನುಷ್ಯನು ಇವನ್ನು ಸ್ವೀಕರಿಸುವುದು ಸಾಧ್ಯವಾಗುವಂತೆ ಗೊಂದಲವೆಂದು ಕಾಣುವ ಈ ವಿಷಯಗಳನ್ನು ಸ್ಪಷ್ಟಪಡಿಸಲು ಅರ್ಜುನನು ಬಯಸಿದನು. ಮಾತಿನ ಚಮತ್ಕಾರದಿಂದ ಅರ್ಜುನನಿಗೆ ಗೊಂದಲವನ್ನುಂಟು ಮಾಡುವುದು ಕೃಷ್ಣನ ಉದ್ದೇಶವಲ್ಲದಿದ್ದರೂ ಅರ್ಜುನನಿಗೆ ಕೃಷ್ಣ ಪ್ರಜ್ಞೆ ಪ್ರಕ್ರಿಯೆಯು ನಿಷ್ಕ್ರಿಯವಾದ ಅಥವಾ ಕ್ರಿಯಾಶೀಲವಾದ ಅರ್ಥವಾಗಲಿಲ್ಲ. ಎಂದರೆ ಭಗವದ್ಗೀತೆಯ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳ ಬಯಸುವ ಎಲ್ಲ ಗಂಭೀರ ಅಭ್ಯಾಸಿಗಳಿಗಾಗಿ ಅರ್ಜುನನು ತನ್ನ ಪ್ರಶ್ನೆಗಳ ಮೂಲಕ ಕೃಷ್ಣ ಪ್ರಜ್ಞೆಯ ಮಾರ್ಗವನ್ನು ಸ್ಪಷ್ಟಪಡಿಸುತ್ತಿದ್ದಾನೆ. ಕೃಷ್ಣ ಪ್ರಜ್ಞೆಯ ಮಾರ್ಗವನ್ನು ಸ್ಪಷ್ಟಪಡಿಸುತ್ತಿದ್ದಾನೆ. ಪ್ರಿಯ ಸ್ತೋತ್ರಗಳೇ, ಪ್ರಿಯ ಆಧ್ಯಾತ್ಮಿಕ ಬಂಧುಗಳೇ, ನಾಳೆ ಸಂಚಿಕೆಯಲ್ಲಿ ನಾವು ಭಗವಂತನು ಭಗವದ್ಗೀತೆಯನ್ನು ಹೇಗೆ ಬೋಧನೆ ಮಾಡ್ತಾ ಹೋಗ್ತಾನೆ, ಕರ್ಮಯೋಗ, ಯಾವ್ಯಾವ ಕರ್ಮ ಮಾಡಿದರೆ ನಮಗೆ ಯಾವ ಯಾವ ಫಲಗಳು ಸಿಗುತ್ತವೆ, ನಮಗೆ ಸರಿಯಾದ ಮಾರ್ಗ ಯಾವುದು, ಯಾವ ದಾರಿಯನ್ನು ನಾವು ಅನುಸರಿಸಬೇಕು ಎಂಬುದನ್ನು ಭಗವಂತನು ಮುಂಬರುವ ಶ್ಲೋಕಗಳಲ್ಲಿ ಹೇಳ್ತಾ ಹೋಗ್ತಾನೆ. ಪ್ರಿಯ ಸ್ತೋತ್ರಗಳೇ, ಈ ಭಗವದ್ಗೀತೆಯ ಶ್ಲೋಕಗಳು ನಿಮಗೆ ಅರ್ಥವಾಗಿದೆ ಅಂದ್ಕೊಂಡಿದ್ದೀನಿ. ಈ ಭಗವದ್ಗೀತೆಯ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಈ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ರಿಯ ಸ್ತೋತ್ರಗಳೇ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ.